ಅತಿ ಕಡಿಮೆ ಬೆಲೆಯಲ್ಲಿ ಮಾರ್ಕೆಟ್ಗೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಹಾಗೆ ನಿಮ್ಮ ಟ್ರ್ಯಾಕ್ಟರ್ನ HP ತಕ್ಕ ಹಾಗೆ ಅದಕ್ಕೆ ಸೂಟೇಬಲ್ ಆಗುವಂಥ ಸ್ಪ್ರೇಯರ್ನ ಪ್ರೊವೈಡ್ ಮಾಡ್ತಾರೆ.
ಟ್ಯಾಕ್ಟ್ರಿಗೆ ಒಂದು 50-60 ಸಾವಿರ ಬಜೆಟ್ ಹಾಕೊಂಡ್ಬಿಟ್ಟು ನಿಮ್ಮ ಹತ್ರ ಒಂದು ಗಾಲಿ ಸ್ಪ್ರೇಯರ್ ತಗೊಂಡೋಗಿ ಆರಾಮ್ಸೆ ನಾವು ದುಡಿಸ್ಬೋದು.
ಕಡಿಮೆ ಕಡಿಮೆ ಅಂದ್ರೂ ಕೂಡ ಒಂದು 200 ಸ್ಟಾಕ್ ಯೂನಿಟ್ಗಳನ್ನು ಅವೈಲೇಬಲ್ ಇರುವಂಥ 18 ಇಂಚಿನ ಬೆಳೆ ಆಗಿರ್ಬೋದು, 16 ಇಂಚಿನ ಬೆಳೆ ಆಗಿರ್ಬೋದು, ತೊಗರಿ, ಹತ್ತಿ, ಮೆಣಸು, ಶೇಂಗಾ, ಕಡ್ಲಿ ಈ ಥರದ ಎಲ್ಲ ಬೆಳೆಗಳಲ್ಲಿ ಕೂಡ ನಮಗೆ ನೀವು ಕಡಿಮೆ ಅಂದ್ರೂ ಕೂಡ ಒಂದು 10 ವರ್ಷ ಯೂಸ್ ಮಾಡ್ತೀರಾ ಅಂದರೆ ಯಾವುದೇ ರೀತಿ ಪ್ರಾಬ್ಲಮ್ ಕಂಡು ಬರೋದಿಲ್ಲ. ವೀಲ್ ನೀವು ಹುದಲಲ್ಲಿ 2.5 ಫೀಟಲ್ಲಿ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರು ಕೂಡ ಯೂಸ್ ಮಾಡ್ಕೋಬಹುದು. ನಿಮಗೆ ಒಂದು ಅಸ್ಯೂರೆನ್ಸ್ನ ಪ್ರೊವೈಡ್ ಮಾಡ್ತಾರೆ.
25,000 ರೂಪಾಯಿ ಆಯ್ತು ಡೈಲಿ. ಡೈಲಿ 25,000 ರೂಪಾಯಿ ಒಂದು ದಿವಸಕ್ಕೆ ಆಯ್ತು.
25,000 ಒಂದು ದಿವಸಕ್ಕೆ.
ನಿಮ್ಮ ಕಡೆ ಐತಿ 1.5 ಲಕ್ಷ ರೂಪಾಯಿ ಕೊಟ್ಟರೆ ಗಾಲಿ ಸ್ಪ್ರೇ ಸಿಕ್ಬಿಡ್ತಾವೆ. ಡೈಲಿ 60-50 60 ಡೈಲಿ ಹೊಡಿತೀವಿ ನಾವು.
ಓಕೆ
ಸೊ ಅಲ್ಲಿ 700-800 ರೂಪಾಯಿ ಪರ್ ಡೇ. ಡೈಲಿ 60-50 60 ಡೈಲಿ ಹೊಡಿತೀವಿ ನಾವು.
ಓಕೆ
ಸೊ ಅಲ್ಲಿ 700-800 ರೂಪಾಯಿ ಪರ್ ಡೇ ಐತಿ ಒಂದು ಎಕರೆಗೆ.
ಒಂದು ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ನಾನು ನಿಮ್ಮ ಶಶಾಂಕ್. ಇವಾಗಿನ ಆಧುನಿಕ ಯುಗದಲ್ಲಿ ಒಂದು ಲೇಬರ್ನ ಸಮಸ್ಯೆ ನೋಡೋದಾದರೆ ತುಂಬಾ ಇದೆ. ಅದರಲ್ಲಿ ಸ್ಪೆಷಲ್ ಆಗಿ ಬಂದುಬಿಟ್ಟು ಒಂದು ಸ್ಪ್ರೇಯಿಂಗ್ನ ಮಾಡ್ತೀರಾ, ಹಾಗೆ ಎಡಿಕುಂಟಿನ ಹೊಡಿತೀರಾ ಅಂತ ಹೇಳಿದರೆ ಇದಕ್ಕೆ ಆಳುಗಳು ಇವಾಗ ಸಿಗ್ತಾನೆ ಇಲ್ಲ. ಆ ಕಾರಣದಿಂದನೇ ಇವಾಗಿನ ರೈತರು ಒಂದು ಟೆಕ್ನಾಲಜಿ ಮೇಲೆ ಅವಲಂಬಿತವಾಗಿದ್ದಾರೆ. ಮಾರ್ಕೆಟ್ನಲ್ಲಿ 10 ಹಲವಾರು ಜಾಗದಲ್ಲಿ ಒಂದು ಸ್ಪ್ರೇಯರ್ ಆಗಿರ್ಬೋದು, ಟ್ರ್ಯಾಕ್ಟರ್ನ ಅಟ್ಯಾಚ್ಮೆಂಟ್ ಸಿಗ್ತಾ ಇದೆ. ಒಂದು ಒಳ್ಳೆ ಕ್ವಾಲಿಟಿ ಇದ್ದು ಹಾಗೆ ಒಂದು ಕಡಿಮೆ ಬಜೆಟ್ನಲ್ಲಿ ಎಲ್ಲಿ ತಗೊಳ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇವತ್ತು ನಾವಿರೋದು ಹುಬ್ಬಳ್ಳಿಯ ಆರ್ಯಾಳ್ ಇಂಡಸ್ಟ್ರಿಯಲ್ ಎಸ್ಟೇಟ್ನಲ್ಲಿ ಬರುವಂತಹ ಶ್ರೀರಾಮ್ Agrotech Agriculture ಮ್ಯಾನುಫ್ಯಾಕ್ಚರ್ ಯೂನಿಟ್ನಲ್ಲಿ. ಸೊ 15ರಿಂದ 50 HP category ಇರುವಂತಹ ಟ್ರ್ಯಾಕ್ಟರ್ನ ಅಟ್ಯಾಚ್ಮೆಂಟ್ ವೀಲ್ ಆಗಿರ್ಬೋದು, ಒಂದು ಪ್ರೀಮಿಯಂ ಕ್ವಾಲಿಟಿ ಇರುವಂತಹ ಸ್ಪ್ರೇಯರ್ ಮಷಿನ್ ಆಗಿರ್ಬೋದು. ಸೊ ಪ್ರಾಕ್ಟಿಕಲ್ ಆಗಿ ಇಲ್ಲಿ ಪರ್ಚೇಸ್ ಮಾಡಿರುವಂತಹ ರೈತರು ಕೂಡ ನಿಮಗೆ ಮಾಹಿತಿನ ನೀಡ್ತಾರೆ. ಅವರು ತಗೊಂಡಿರುವಂತಹ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಜೊತೆಗೆ ಅವ್ರ ಹೊಲದಲ್ಲಿ ಯಾವ ರೀತಿ ಯೂಸ್ ಮಾಡ್ತಿದ್ದಾರೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟದಲ್ಲಿ ತಪ್ಪದೆ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಇನ್ನೂ 10 ಹಲವು ರೈತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let start. ಮೊದಲೇದಾಗಿ ಬಂದ್ಬಿಟ್ಟು ಟ್ರ್ಯಾಕ್ಟರ್ನ ಅಟ್ಯಾಚ್ಮೆಂಟ್ ಆದಂತಹ ಐರನ್ ವೀಲ್ಸ್. ಸೊ ನೀವು ನೋಡ್ತಿರ್ಬೋದು, ಒಂದು ಸಾಲಿಡ್ ರಬ್ಬರ್ ವೀಲ್ಸ್ ಅಂತಾನೆ ಹೇಳ್ಬೋದು. ಇದರ ಬಂದ್ಬಿಟ್ಟು 15ರಿಂದ 50 HP category ಆದಂತಹ ಐಸರ್ ಆಗಿರ್ಬೋದು, ಕುಬೋಟ ಆಗಿರ್ಬೋದು, ಮಹೇಂದ್ರ ಆಗಿರ್ಬೋದು, ಸ್ವರಾಜ್ ಆಗಿರ್ಬೋದು, ನಿಮ್ಮಲ್ಲಿರುವಂತಹ ಯಾವುದೇ ಟ್ರ್ಯಾಕ್ಟರ್ ಇದ್ರೂ ಕೂಡ ಈ ವೀಲ್ಸ್ನ ಅಟ್ಯಾಚ್ಮೆಂಟ್ ಮಾಡಿ ಕೊಡ್ತಾರೆ. ಕಡಿಮೆ ಕಡಿಮೆ ಅಂದ್ರೂ ಕೂಡ ಒಂದು 200 ಸ್ಟಾಕ್ ಯೂನಿಟ್ಗಳನ್ನು ಅವೈಲೇಬಲ್ ಇದೆ. ಜೊತೆಗೆ ಮಾರ್ಕೆಟ್ನಲ್ಲಿ ನಿಮಗೆ ಒಂದು ಒಳ್ಳೆ ಕಾಂಪಿಟೇಟಿವ್ ಪ್ರೈಸ್ ಮತ್ತು ಒಂದು ಒಳ್ಳೆ ಪ್ರೈಸ್ಗೆ ಪ್ರೊವೈಡ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಈ ಟ್ರ್ಯಾಕ್ಟರ್ನ ವೀಲ್ಸ್ಗಳನ್ನ ಎದಕ್ಕೆ ಯೂಸ್ ಮಾಡ್ತಾರೆ ಮತ್ತೆ ಯೂಸ್ ಮಾಡೋದ್ರಿಂದ ಏನೇನೆಲ್ಲ ಬೆನಿಫಿಟ್ ಇದೆ ಅನ್ನೋದು ನೋಡೋದಾದ್ರೆ, ಸೊ ನೀವು ನೋಡ್ತಿರ್ಬೋದು ಈ ಟ್ರ್ಯಾಕ್ಟರ್ನ ಒಂದು ವೀಲ್ಸ್ ವಿಡ್ತ್ ಅಂದ್ರೆ ಅಗಲ ಬಂದ್ಬಿಟ್ಟು ಒಂದು 4 ಇಂಚ್ ಇರೋದ್ರಿಂದ, ಸೊ ನಿಮ್ಮಲ್ಲಿರುವಂತಹ 18 ಇಂಚಿನ ಬೆಳೆ ಆಗಿರ್ಬೋದು, 16 ಇಂಚಿನ ಬೆಳೆ ಆಗಿರ್ಬೋದು, ತೊಗರಿ, ಹತ್ತಿ, ಮೆಣಸು, ಶೇಂಗಾ, ಕಡ್ಲಿ ಈ ಥರದ ಎಲ್ಲ ಬೆಳೆಗಳಲ್ಲಿ ಕೂಡ ನಮಗೆ ಸೆಂಟ್ರಲ್ಲೇ ಹೋಗುತ್ತೆ. ಜೊತೆಗೆ ಯಾವುದೇ ಬೆಳೆಗಳು ಕೂಡ ಹಾಳಾಗೋದಿಲ್ಲ. ಈ ವೀಲ್ಸ್ ಅಟ್ಯಾಚ್ ಮಾಡಿದ ಮೇಲೆ ಸೊ ನಿಮ್ಗೆ ಕಡಿಮೆ ಅಂದರೂ ಕೂಡ ಒಂದು 2.5 ಫೀಟ್ನ ಗ್ರೌಂಡ್ ಕ್ಲಿಯರೆನ್ಸ್ ಸಿಗುತ್ತೆ. ಇಲ್ಲಿ ನೋಡ್ತಿರ್ಬೋದು ಗ್ರೌಂಡ್ ಕ್ಲಿಯರೆನ್ಸ್ ಎಷ್ಟಿದೆ ಅಂತ ಹೇಳಿ. ಸೊ ಒಂದು 2.5 ಫೀಟ್ ಗ್ರೌಂಡ್ ಕ್ಲಿಯರೆನ್ಸ್ ಇರೋದ್ರಿಂದ ಸೊ ನೀವು ತೊಗರಿ ಆಗಿರ್ಬೋದು, ಹತ್ತಿ ಆಗಿರ್ಬೋದು, ಮೆಣಸು ಆಗಿರ್ಬೋದು, ಸೊ ಈ ಎಲ್ಲ ಬೆಳೆಯಲ್ಲಿ ಕೂಡ ನೀವು ಆರಾಮಾಗಿ ಹೊಡಿಬೋದು. ಆರಾಮಾಗಿ ನೀವು ಒಂದು 5 ಫೀಟ್ ಎತ್ತರ ಇದೆ ತೊಗರಿ ಅಂದ್ರೂ ಕೂಡ ಅದರಲ್ಲಿ ಕೂಡ ಯೂಸ್ ಮಾಡ್ಕೋಬಹುದು. ರೈತ ಬಂದವರೇ, ಈ ವೀಲ್ಸ್ಗಳು ಬಂದ್ಬಿಟ್ಟು 15 HP ಇಂದ 32 HP orchard ಗಾಡಿಗೆ ಪ್ರೊವೈಡ್ ಮಾಡುವಂಥ ವೀಲ್ಸ್ಗಳಾಗಿದೆ. ಇದು ಕಂಪ್ಲೀಟ್ ಆಗಿ ಬಂದ್ಬಿಟ್ಟು ಹುಬ್ಬಳ್ಳಿಯ ಶ್ರೀರಾಮ್ ಅಗ್ರೋಟೆಕ್ಕಲ್ಲೇ ರೆಡಿ ಆಗುವಂಥ ಪ್ರಾಡಕ್ಟ್ ಆಗಿರೋದ್ರಿಂದ ಇದಕ್ಕೆ ನಿಮಗೆ 1 ವರ್ಷಗಳ ವಾರಂಟಿ ಕೂಡ ಪ್ರೊವೈಡ್ ಮಾಡ್ತಾರೆ. ಸೊ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದರೆ, ಈ ವೀಲ್ ನೀವು ಹುದಲಲ್ಲಿ 2.5 ಫೀಟಲ್ಲಿ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರು ಕೂಡ ಯೂಸ್ ಮಾಡ್ಕೋಬೋದು. ನಿಮಗೆ ಒಂದು ಅಸ್ಯೂರೆನ್ಸ್ನ ಪ್ರೊವೈಡ್ ಮಾಡ್ತಾರೆ. ಇದೇನಾದರೂ ಕಿತ್ತು, ಜೊತೆಗೆ ನೀವೊಂದು 5-10 ವರ್ಷ ಯೂಸ್ ಮಾಡಿದ ಮೇಲೆ ಈ ರಬ್ಬರ್ ಸವಿತು, ಮತ್ತು ನೀವು ಇದನ್ನು ರೀಬೌಂಡಿಂಗ್ನ ಮಾಡಿಸ್ಕೋಬೋದು. ರೈತ ಬಾಂಧವರೇ, ಈಗ ಫೈನಲ್ ಆಗಿ ಶ್ರೀರಾಮ್ ಅಗ್ರೋಟೆಕ್ಕಲ್ಲಿ ಸಿಗುವಂತಹ ಪ್ರೀಮಿಯಂ ಕ್ವಾಲಿಟಿಯ ಸ್ಪ್ರೇಯರ್ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ ನೀವು ನೋಡ್ತಿರ್ಬೋದು, ಮಾರ್ಕೆಟ್ನಲ್ಲಿ ಈ ಲೆವೆಲಿಗೆ ಇರುವಂಥ ಒಂದು ಸ್ಪೆಸಿಫಿಕೇಶನ್ ಆಗಿರ್ಬೋದು, ಟೆಕ್ನಾಲಜಿ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಇರುವಂಥ ಸ್ಪ್ರೇಯರ್ಗಳು ಇದುವರೆಗೂ ಕೂಡ ಅವೈಲೇಬಲ್ ಇಲ್ಲ. ಸೊ ಜೊತೆಗೆ ಒಂದು ಪ್ರೈಸ್ ನೋಡೋದಾದರೆ ಅತಿ ಕಡಿಮೆ ಬೆಲೆಯಲ್ಲಿ ಮಾರ್ಕೆಟ್ಗೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಇದರ ಕ್ವಾಲಿಟಿ ಬಗ್ಗೆ ಮೊದಲೇದಾಗಿ ನೋಡೋದಾದರೆ, ಹಾಗೆ ಸ್ಪೆಸಿಫಿಕೇಶನ್ ನೋಡೋದಾದರೆ ಕಂಪ್ಲೀಟ್ ಆಗಿ ನಿಮಗೆ 24 ಫೀಟ್ ಬಿಡ್ತಿರುವಂಥ ಫ್ರೇಮ್ ಅವೈಲೇಬಲ್ ಇದೆ. ಜೊತೆಗೆ ಒಂದು ಹೆವಿ ಗೇಜ್ ಮತ್ತು ಹೆವಿ ಕ್ವಾಲಿಟಿ ಇರುವಂಥ ಫ್ರೇಮ್ ಅಂತಾನೆ ಹೇಳ್ಬೋದು. 04ನ ಒಂದು ಕಂಪ್ಲೀಟ್ ಸ್ಟೀಲ್ ಪೈಪ್ ಕಾಣ್ತಿದೆ. ಈ ಸ್ಟೀಲ್ ಪೈಪ್ ಇರೋದ್ರಿಂದ ಇದು ಯಾವುದೇ ರೀತಿ ರಸ್ಟ್ ಹಿಡಿಯೋದಾಗಿರ್ಬೋದು ಅಥವಾ ಜಂಗ್ ಹಿಡಿಯೋದಾಗಿರ್ಬೋದು ಈ ಥರ ಆಗೋದಿಲ್ಲ. ಅಂದರೆ ಈಗ ತುಂಬ ಮಾರ್ಕೆಟ್ನಲ್ಲಿ ಸಿಗುವಂಥ ಸ್ಪ್ರೇಯರ್ಗಳು ಕಾಮನ್ ಆಗಿ ಪೈಪ್ನ ಯೂಸ್ ಮಾಡ್ತಾರೆ. ಅದು ಹೆಚ್ಚಾಗಿ ಪ್ರಾಬ್ಲಮ್ ಬಂದುಬಿಟ್ಟು ನಿಮಗೆ ಲೀಕೇಜ್ ಸಮಸ್ಯೆ ಆಗಿರ್ಬೋದು, ಅಥವಾ ಪೈಪ್ ಬ್ಲಾಸ್ಟ್ ಆಗುವಂಥ ಸಮಸ್ಯೆ ಆಗಿರ್ಬೋದು, ಅಥವಾ ವರ್ಷ ವರ್ಷ ಕಳೆದಾಗೆ ಚೇಂಜ್ ಮಾಡೋದಾಗಿರ್ಬೋದು, ಈ ಸಮಸ್ಯೆಗಳೆಲ್ಲ ಕಾಣುತ್ತೆ. ಬಟ್ ಈ ಶ್ರೀರಾಮ್ ಅಗ್ರೋಟೆಕ್ನ ಸ್ಪ್ರೇಯರಲ್ಲಿ ನೀವು ಕಡಿಮೆ ಅಂದರೂ ಕೂಡ ಒಂದು 10 ವರ್ಷ ಯೂಸ್ ಮಾಡ್ತೀರಾ ಅಂದರೆ ಯಾವುದೇ ರೀತಿ ಪ್ರಾಬ್ಲಮ್ ಕಂಡು ಬರೋದಿಲ್ಲ. ಒಂದು ಒಳ್ಳೆ ಪ್ರೀಮಿಯಂ ಕ್ವಾಲಿಟಿಯ ನೀವು ಸ್ಪ್ರೇಯರ್ನ ಪರ್ಚೇಸ್ ಮಾಡ್ತೀರಾ ಅಂತ ಹೇಳಿದ್ರೆ ಮುಖ್ಯವಾಗಿ ಅದರಲ್ಲಿ 3 ಪಾಯಿಂಟ್ಗಳನ್ನ ನೋಡಬೇಕಾಗುತ್ತೆ. ಮೊದಲೇದಾಗಿ ನಾಜಲ್ಗಳು, ಸೆಕೆಂಡ್ ಒಂದು ಬಂದುಬಿಟ್ಟು ಪಂಪು, ಥರ್ಡ್ ಒಂದು ಬಂದ್ಬಿಟ್ಟು ಕಂಪ್ಲೀಟ್ ಒಂದು ಫ್ರೇಮ್ ಅಂತಾನೆ ಹೇಳ್ಬೋದು. ನಾಜಲ್ನ ಸ್ಪೆಸಿಫಿಕೇಶನ್ ನೀವು ನೋಡ್ತಿರ್ಬೋದು. ನಾಜಲ್ನ ಒಂದು ಸ್ಪೆಸಿಫಿಕೇಶನ್ ನೋಡೋದಾದ್ರೆ ಇದರ ಒಂದು ಪ್ರೈಸ್ ಬಂದ್ಬಿಟ್ಟು 700+ ಅಂತಾನೆ ಹೇಳ್ಬೋದು. ಇದನ್ನ ಕಂಪ್ಲೀಟ್ ಆಗಿ ಇಂಪೋರ್ಟ್ ಮಾಡಿರುವಂತಹ ನಾಜಲ್ ಅಂತ ಸಿರಾಮಿಕ್ ಟಿಪ್ ಇರುವಂಥದ್ದು. ಸೊ 250 PSI ಅಂದರೆ ಪ್ರೆಷರ್ನ ಒಂದು ಒಳಗೊಂಡಿದೆ. ಜೊತೆಗೆ ಇದರ ಪರ್ಫಾರ್ಮೆನ್ಸ್ ನೋಡೋದಾದ್ರೆ ವಾಟರ್ ಡ್ರಾಪ್ ಹೊಟ್ಟೆ ಆಗೋದಿಲ್ಲ. ಕಂಪ್ಲೀಟಾಗಿ ನಿಮಗೆ ಧೂಳು ಮತ್ತು ಡಸ್ಟ್ ಬರೋದ್ರಿಂದ ಒಂದು ಒಳ್ಳೆಯ ಹೈ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು. ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಬಂದುಬಿಟ್ಟು 55,000 ರೂಪಾಯಿಗಳಿಂದ ಸ್ಟಾರ್ಟಿಂಗ್ ಇದೆ. ಹಾಗೆ ಇದರಲ್ಲಿ 200 ಲೀಟರ್ ತೊಗೋತೀರಾ, ಹಾಗೆ 250 ಲೀಟರ್ ತೊಗೊಳ್ತೀರಾ, ಹಾಗೆ 400 ಲೀಟರ್ ತೊಗೊಳ್ತೀರಾ, 500 ಲೀಟರ್ ತೊಗೊಳ್ತೀರಾ, ಫುಲ್ ಕಸ್ಟಮೈಸ್ಡ್ ಇರುತ್ತೆ. ಹಾಗೆ ನಿಮ್ಮ ಟ್ರ್ಯಾಕ್ಟರ್ನ HP ತಕ್ಕ ಹಾಗೆ ಅದಕ್ಕೆ ಸೂಟೇಬಲ್ ಆಗುವಂಥ ಸ್ಪ್ರೇಯರ್ನ ಪ್ರೊವೈಡ್ ಮಾಡ್ತಾರೆ. ಎಡಿಕುಂಟಿ ನೀವು ನೋಡ್ತಿರ್ಬೋದು, ಒಂದು ಲೈಟ್ ವೇಟ್ ಇದೆ, ಜೊತೆಗೆ ಒಂದು ಹೆವಿ ಗೇಜ್ ಇದೆ. ಸೊ ಲೈಟ್ ವೇಟ್ ಬಂದುಬಿಟ್ಟು 15 HP ಇಂದ ಹಿಡಿದು ಆಗಲೇ ಹೇಳಿರುವ ಹಾಗೆ 30 HPಯ ಮಿನಿ ಟ್ರ್ಯಾಕ್ಟರ್ಗಳಿಗೆ ಯೂಸ್ ಮಾಡುವಂಥದ್ದಾಗಿದೆ. ಬೆಳೆ ಆಗಿರ್ಬೋದು, ಜೊತೆಗೆ 22 ಇಂಚಿನ ಗೊಂಜಾಳ ಆಗಿರ್ಬೋದು, ಹಾಗೆ 2.5 ಫೀಟು 3 ಫೀಟು ಕಬ್ಬು, ತೊಗರಿ, ಹತ್ತಿ ಇದರಲ್ಲಿ ಕೂಡ ನಿಮಗೆ ಅಡ್ಜಸ್ಟ್ಮೆಂಟ್ ಬೇಕಂದ್ರೂ ಕೂಡ ಅಡಿಷ್ನಲ್ ನಿಮ್ಗೆ ಕುಡ ಮತ್ತು ದಿಣ್ಣ ಪ್ರೊವೈಡ್ ಮಾಡಲಾಗುತ್ತೆ. ಅದನ್ನು ನೀವು ಅಟ್ಯಾಚ್ಮೆಂಟ್ ಮಾಡಿಕೊಂಡು ಒಂದೇ ಎಡಿ ಕುಂಟಿಯಲ್ಲಿ ನೀವು 10 ಹಲವಾರು ಬೆಳೆಯಲ್ಲಿ ಕೂಡ ಇದನ್ನು ಯೂಸ್ ಮಾಡ್ಬೋದು. 38,000 ರೂಪಾಯಿನ ಮಾರ್ಕೆಟ್ ಪ್ರೈಸ್ ಮಾಡಿದ್ದಾರೆ. ಇಲ್ಲಿರುವಂಥ ಯಾವುದೇ ಪ್ರಾಡಕ್ಟ್ನ ಒಂದು ಪ್ರೈಸ್ ಬಂದುಬಿಟ್ಟು ಫಿಕ್ಸ್ ಇರೋದಿಲ್ಲ, ಇನ್ನೂ ಕೂಡ ಕಡಿಮೆ ಆಗುತ್ತೆ. ನೀವು ಬಂದು ಮಾತಾಡುವ ಮುಖಾಂತರ ಕಡಿಮೆ ಮಾಡ್ಕೊಳ್ಬೋದು. ದೊಡ್ಡ ಟ್ರ್ಯಾಕ್ಟರ್ನ ಸ್ಟೇಟ್ಮೆಂಟಿಗೆ ಬಂದುಬಿಟ್ರೆ 32 HP ಇಂದ ಹಿಡಿದು 50 HP ಕೆಟಗರಿಗೆ ಯೂಸ್ ಮಾಡುವಂಥ ಹೆವಿ ಡ್ಯೂಟಿ ಇರುವಂಥ ಒಂದು ಎಡಿ ಇಂಟರ್ ಕಲ್ಟಿವೇಟರ್ ಅಥವಾ ಎಡಿ ಕುಂಟೆ ಅಂತ ಹೇಳ್ಬೋದು. ಪ್ರೈಸ್ ನೋಡೋದಾದರೆ ನಿಮಗೆ 48,000 ರೂಪಾಯಿನ ಒಂದು ಸೆಟ್ನ ಪ್ರೊವೈಡ್ ಮಾಡಲಾಗುತ್ತೆ. ನಿಮಗೆಲ್ಲ ಆಲ್ ಇನ್ ಒನ್ ಸೆಟ್ ಬೇಕಂತ ಹೇಳಿದ್ರೆ ಅದರ ಅಡಿಷ್ನಲ್ ಚಾರ್ಜಸ್ ಆಗುತ್ತೆ. ಇವಾಗ ನಮ್ಮ ಜೊತೆ ಇದ್ದಾರೆ ದಾವಣಗೆರೆ ರೈತರಾದಂತಹ ಮಿಸ್ಟರ್ ಮನೋಜ್ ಅಂತ ಹೇಳಿ, ಒಂದು ಯುವ ರೈತರು ಅಂತಾನೆ ಹೇಳ್ಬೋದು. ಇವರು ಆಲ್ರೆಡಿ ಶ್ರೀರಾಮ್ ಅಗ್ರೋಟೆಕ್ ಅಲ್ಲಿ ಒಂದು ವರ್ಷಗಳ ಹಿಂದೆ ಒಂದು ಸ್ಪ್ರೇಯರ್ ಆಗಿರ್ಬೋದು, ಗಾಲಿಗಳನ್ನ ಪರ್ಚೇಸ್ ಮಾಡಿದ್ರು, ಒಂದು ಮಿನಿ ಟ್ರ್ಯಾಕ್ಟರ್ಗೆ ಪರ್ಚೇಸ್ ಮಾಡಿದ್ರು. ಬಟ್ ಇವಾಗ ಬಂದ್ಬಿಟ್ಟು ಒಂದು ಬಿಗ್ ಟ್ರ್ಯಾಕ್ಟರ್ ಅಂದ್ರೆ 744ನ ಒಂದು ಸ್ವರಾಜ್ ಟ್ರ್ಯಾಕ್ಟರ್ಗೆ ಪರ್ಚೇಸ್ ಮಾಡಲಿಕ್ಕೆ ಮತ್ತೆ ಬಂದಿದ್ದಾರೆ. ಶ್ರೀರಾಮ್ Agrotech ಸಂಸ್ಥೆಯಿಂದ ಒಂದು ಟ್ರಯಲ್ನ ಪ್ರೊವೈಡ್ ಮಾಡ್ತಿದ್ದಾರೆ. ಸೊ ಅವರ ಎಕ್ಸ್ಪೀರಿಯನ್ಸ್ನ ಕೇಳೋಣ ಯಾವ ರೀತಿ ಇದೆ ಅಂತ ಹೇಳಿ. ಹಾಯ್ ಬ್ರದರ್, ಸೊ ಮೈಕ್ನ ಕ್ಯಾರಿ ಮಾಡಿ.
ಶಶಾಂಕ್, ಲಾಸ್ಟ್ ಟೈಮ್ ತೊಗೊಂಡಿದ್ದು ಚಿಕ್ಕ ಟ್ರ್ಯಾಕ್ಟರ್, ಸಣ್ಣ ಟ್ರ್ಯಾಕ್ಟರ್ ತೊಗೊಂಡಿದ್ದು.
ಓಕೆ
ಇದು ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ ತೊಗೊತಾ ಇರೋದು ಇವಾಗ.
ಓಕೆ
ಬಟ್ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಆರಾಮ್ಸೆ ಹೋಗ್ತಾ ಇದೆ ನೋಡ್ರಿ. ಈ ಸರ್ತಿ ಒಳ್ಳೆ ಎಲ್ಲರೂ ಕಳ್ಸ್ಕೊಡ್ತೀನಿ ನೋಡಿ ಬೇಕಾರೆ.
ಓಕೆ
ನನ್ನ ಪ್ರಕಾರ ಟೈರ್ ಮಾತ್ರ ಭಾಳ ಚೆನ್ನಾಗಿದೆ, ನನಗೆ ಒಳ್ಳೆ ಕಂಫರ್ಟೇಬಲ್ಲು.
ಹಾಂ ಹಾಂ
ಮತ್ತು ಆಮೇಲೆ ಇದು ದಡಕ್ಲಿಗೆಲ್ಲ ಇದನ್ನಾಗ್ತಾ ಇಲ್ಲ, ನಮಗೆ ಮೇನ್ ಅದೇ ಬೇಕಾಗಿದ್ದು.
ಹಾಂ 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 ಹಾಂ
ನೈಟ್ ಮನೆಗೆ ಹೋಗ್ಬಿಟ್ರೆ ಅದು ಒಂಥರ ಮೈಯೆಲ್ಲ ಪೇನು, ಅದೇನು ಆಗಲ್ಲ. ಮೇ ಬಿ ನಾನು ಇದು ನೋಡ್ದಂಗೆ ಭಾಳ ಚೆನ್ನಾಗಿದೆ ಇದು. ಬಟ್ ಇದನ್ನು ತಗೊಂಡವ್ರು ಲಾಸ್ ಇಲ್ಲ ನಾನು ನೋಡ್ದಂಗೆ. ನಾನು ಕಳ್ಸ್ಕೊಡ್ತೀನಿ, ನಮ್ಮ ಎಲ್ಲ ಫ್ರೆಂಡ್ಸ್ ಕಳ್ಸ್ಕೊಡ್ತೀನಿ. ಬಟ್ ಇದು ದೊಡ್ಡ ಗಾಡಿಗೂ ಹಾಕೋಬೋದು. HMT ನಮ್ಮ ಕಡೆ ಎಲ್ಲ 50-60 ರೂಪಾಯಿ ಸಿಕ್ಬಿಡುತ್ತೆ ನಮಗೆಲ್ಲ.
ಈ ಥರದ ಹಳೆ ಗಾಡಿಗಳೆಲ್ಲ.
ಹಳೆ ಗಾಡಿ ಎಲ್ಲ 50,000 ರೂಪಾಯಿ 60,000 ರೂಪಾಯಿ ನಮ್ಮ ಕಡೆ ಎಲ್ಲ.
ಹಾಂ ಹಾಂ
ಬೇಡ ಅಂತೇಳಿ ಮನೆ ಕೊಡ್ಸಿರ್ತಾರೆ ನಾ ಗಾಡಿನ.
ಹಾಂ ಹಾಂ
ಆರಾಮ್ಸೆ ತಗೊಂಡು ನಿಮ್ಮ ಕಡೆ ಸ್ಪ್ರೇಯರ್ ಮತ್ತು ಗಾಲಿ ನಿಮ್ಮ ಹತ್ರ 1.5 ಲಕ್ಷ ಸಿಕ್ಬಿಡುತ್ತೆ.
ಹಾಂ ಹಾಂ
ಆರಾಮ್ಸೆ ಹಾಕೊಂಡು ಒಂದು 50,000 60,000 ಅಲ್ಲಿ ಕೊಡ್ತೀವಾ, ಒಂದು 2-2.5 ಲಕ್ಷ ರೂಪಾಯಿಗೆ ಒಳ್ಳೆ ಗಾಡಿ ರೆಡಿ ಆಗ್ಬಿಡುತ್ತೆ ನಮಗಿದು ಆರಾಮ್ಸೆ.
ಹಾಂ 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 ಹಾಂ
ಅದಕ್ಕೆ 4 ಲಕ್ಷ ಹಾಕಿ ಮತ್ತೆ ಟೈರ್ಗೆ ಅಮೌಂಟ್ ಹಾಕು, ಸ್ಪ್ರೇಗೆ ಅಮೌಂಟ್ ಹಾಕು ಅನ್ನೋಕ್ಕಿಂತನೂ ಟ್ಯಾಕ್ಟ್ರಿಗೆ ಒಂದು 50-60 ಸಾವಿರ ಬಜೆಟ್ ಹಾಕೊಂಡ್ಬಿಟ್ಟು ನಿಮ್ಮ ಹತ್ರ ಬಂದು ಗಾಲಿ ಸ್ಪ್ರೇಯರ್ ತಗೊಂಡೋಗಿ ಆರಾಮ್ಸೆ ನಾವು ದುಡಿಸ್ಬೋದು.
ಹಾಂ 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 ಹಾಂ
ನಿಮ್ಮ ಹತ್ರ ಬಂದು ತೊಗೊಂಡೋದಾಗಿಂದನು ನನಗೆ ಮೇನ್ ಬೇಕಾಗಿದ್ದು ಕ್ವಾಲಿಟಿ ಬೇಕಿತ್ತು ನಮಗೆ.
ಹಾಂ ಹಾಂ
ಅದು ಕ್ವಾಲಿಟಿ ನಮಗೆಲ್ಲ ಸಿಗ್ತಿರ್ಲಿಲ್ಲ.
ರೈಟ್ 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 ಓಕೆ
ಹಾಗಾಗಿ ಆ ಕ್ವಾಲಿಟಿ ನಿಮ್ಮಲ್ಲಿ ಐತಲ್ಲ, ಹಾಗಾಗಿ ನಾನು ಎಲ್ಲರೂ ಕಳಿಸ್ಕೊಡೋದು. ಈಗ ನಾವು ತೊಗೊಂಡೋಗಿ ಹಾಳಾದಪ್ಪ ಅಂತ ಹೇಳಿದ್ರೆ ಬೇರೆ ಹೇಳಲ್ಲ, ನಾನು ತೊಗೊಂಡೋಗಿ ಚೆನ್ನಾಗಿದೆ ಅಂತ ಹೇಳಿದ್ರೆ ನಾನು ಕಳಿಸ್ಕೊಡ್ತೀನಿ.
ಸರಿ. ಸೊ ಇನ್ನೊಂದೇನಂತ ಹೇಳಿದ್ರೆ, ಕಡಿಮೆ ಅಂದ್ರೆ ದಾವಣಗೆರೆಯಿಂದ ನಮಗೆ ಹೋದ ವರ್ಷದಲ್ಲೇ 5ರಿಂದ 6 ರೈತರ ಮಂದಿ ರೈತರನ್ನ ಕಳ್ಸಿದ್ರು.
ನಾನೇ ಕಳಿಸ್ಕೊಟ್ಟಿದ್ದೀನಿ.
Thank you, thank you so much. ಭಾಳ ಆತ್ಮೀಯರಂತಲೇ ಹೇಳ್ಬೋದು.
ಇಲ್ಲ, ಇವಾಗಲೂ ಕಳಿಸ್ಕೊಡ್ತೀನಿ.
ಸೊ
ಈ ಕ್ವಾಲಿಟಿ ನಾನು ಇನ್ನೂ ಭಾಳ ಲೈಕ್ ಆಯಿತು, ಇನ್ನೂ ಕಳಿಸ್ಕೊಡ್ತೀನಿ.
ಓಕೆ, ಈಗ ನಮ್ಮ ರೈತರು ಸುಮಾರು ಜನ ಈ ಟ್ರ್ಯಾಕ್ಟರ್ ಮನೆಯಲ್ಲೇ ಖಾಲಿ ಇರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಹೇಗೆ ಲಾಭ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಶಶಾಂಕ್, ಲಾಭ ಹೆಂಗಂದ್ರೆ ಹೆಂಗೆ ಗೊತ್ತೇನ್ರಿ, ಇದು ನಮ್ಮ ಕಡೆ ಐತಲ್ಲ 50,000 ರೂಪಾಯಿ 60,000 ರೂಪಾಯಿ ಕೊಟ್ಬಿಟ್ರೆ ಟ್ರ್ಯಾಕ್ಟರ್ ಸಿಕ್ಬಿಡ್ತಾವೆ ಇವು.
ಹಾಂ, ಹಳೆ ಟ್ರ್ಯಾಕ್ಟರ್ HMT.
ಭಾಳ ಅದಾವ ನಮ್ಮ ಕಡೆ ಇವು, ಭಾಳ ಭಾಳ ಅದಾವ.
ಹಾಂ ಹಾಂ
ಇನ್ನು ಏನು ತೊಗೊಂಡು ತೊಗೊಂಡು 50-60 ರೂಪಾಯಿ ಕೊಟ್ಟು ತೊಗೊಂಬಿಡೋದು. ನಿಮ್ಮ ಕಡೆ ಐತಿ 1.5-2 ಲಕ್ಷ ರೂಪಾಯಿ ಕೊಟ್ಟರೆ ಗಾಲಿ ಸ್ಪ್ರೇ ಸಿಕ್ಬಿಡ್ತಾವೆ ನಮಗೆ.
ಓಕೆ, Sure sir, sure.
ಹಾಗಾಗಿ ಒಂದು 2.5 ಲಕ್ಷ ಮಟ್ಟಪ್ಪ ಅಂದ್ರೆ ನಮ್ಗೆ ಒಳ್ಳೆ ರೆಡಿ ಆಗ್ಬಿಡ್ತೈತಿ.
ಹಾಂ ಹಾಂ
ನಾವು ಲಾಸ್ಟ್ ಟೈಮ್ ತೊಗೊಂಡದಕ್ಕೆ ಟ್ರ್ಯಾಕ್ಟರ್ ಎಷ್ಟು ಐತದ, ಸಣ್ಣ ಟ್ರ್ಯಾಕ್ಟರ್ ಮಿನಿ ಟ್ರ್ಯಾಕ್ಟರ್ 4 ಲಕ್ಷ ರೂಪಾಯಿ. ಅದಕ್ಕೆ 4 ಲಕ್ಷ ರೂಪಾಯಿ ಕೊಡೋದಲ್ಲ, ಮತ್ತು ಗಾಲಿಗೆ ಬೇರೆ ಅಮೌಂಟ್ ಹಾಕ್ಬೇಕು, ಮತ್ತು ಆಮೇಲೆ ಸ್ಪೇರ್ ಬೇರೆ ಅಮೌಂಟ್ ಹಾಕ್ಬೇಕಿತ್ತು.
4 ಓಕೆ. ಹಾಂ ಹಾಂ
ಹಾಗಾಗಿ ಇದು 2.5 ಲಕ್ಷ ರೂಪಾಯಿ ಮಟ ಮುಗ್ದೋಗ್ಬಿಡ್ತೈತಿ ನಮಗೆ. ಮತ್ತು ಅದು ಹೈರನ್ನ ತೊಗೊಂಡು ಬೇಕಾಗಿಲ್ಲ, ಹಂಗಾಗಿ ಆರಾಮ್ ತೊಗೊಂಡು ದುಡ್ಸಕ್ಕೆ ಅಡ್ಡಿಲ್ಲ ನಮಗೆ.
ಓಕೆ. ಕಡಿ
ದಿವ್ಸಕ್ಕೆ ಸೀಸನ್ ಟೈಮ್ನಾಗ ಐತಲ್ಲ 50-60 ಎಕರೆ ಡೈಲಿ ಹೊಡಿತೀವಿ ನಾವು.
50-60 ಎಕರೆ ಒಂದು ದಿವಸದಲ್ಲಿ.
ಡೈಲಿ 50-60 ಎಕರೆ ಡೈಲಿ ಹೊಡಿತೀವಿ ನಾವು.
ಓಕೆ ಓಕೆ,
ಸೊ ಅಲ್ಲಿ 700-800 ರೂಪಾಯಿ ಪರ್ ಡೇ ಐತಿ ಒಂದು ಎಕರೆಗೆ.
ಒಂದು ಎಕರೆ, ಒಂದು ಎಕರೆಗೆ.
ಒಂದು ಎಕರೆಗೆ 700-800 ರೂಪಾಯಿ ಐತಿ.
ಹಾಂ ಹಾಂ
ಆರಾಮ್ಸೆ 50-60 ಎಕರೆ ಆರಾಮ್ ಮಾಡ್ತೀವಿ.
ಹಾಂ
ಸೊ ನೀವು ಸಿಂಪಲ್ ಕ್ಯಾಲ್ಕುಲೇಷನ್ ಹೇಳ್ತೀನಿ ನೋಡ್ರಿ, 800 700-800 ರೂಪಾಯಿ ಐತಲ್ಲ, ಅದ್ರಾಗ ಒಂದು ಎಲ್ಲ ಖರ್ಚು 500 ರೂಪಾಯಿ ಅಂತ ಒಂದು ಎಕರೆಗೆ ಉಳಿತೈತಿ.
ಹಾಂ
500 ರೂಪಾಯಿ ಅಂದ್ರೂ ನಿಮ್ಗೆ 50 ಎಕರೆಗೆ ಎಷ್ಟಾಯ್ತು ಇಲ್ಲಿಗೆ?
ಒಂದು 25,000 ಒಂದು ದಿವಸಕ್ಕೆ.
25,000 ರೂಪಾಯಿ ಆಯ್ತು ಡೈಲಿ. ಡೈಲಿ 25,000 ರೂಪಾಯಿ ಒಂದು ದಿವಸಕ್ಕೆ ಆಯ್ತು.
ಓಕೆ ಓಕೆ ಓಕೆ
ಇದ್ರ ಮೇಲೆ ಬಂಡವಾಳ ಹಾಕಿ ಡೈಲಿ 25,000 ಇಟ್ಕೊಳ್ರಿ.
ಹಾಂ
ಓಲಿ ದರಿದ್ರಕ್ಕೆ 20,000 ತಿಂಗಳಿಗೆ ಅನ್ಕೊಂಬಿಡ್ರಿ, ದಿವಸಕ್ಕೆ ಅನ್ಕೊಂಬಿಡ್ರಿ.
ಹಾಂ ಹಾಂ
ಏನು ಉಳ್ದಿಲ್ಲಪ್ಪ ಅಂದ್ರೆ ತಿಂಗಳಿಗೆ ಆವ್ರೇಜ್ ನೋಡ್ರಿ, 2 ತಿಂಗಳಿಲ್ಲ ಒಂದು ತಿಂಗಳದಾಗೆ ಅಮೌಂಟ್ ಬಂದ್ಬಿಡುತ್ತೆ ನಿಮಗೆ. ಸೊ 2 ತಿಂಗಳಿಗೆ ಅಂದ್ರೆ ನೀವು ಅಮೌಂಟ್ ಹಾಕಿ ರಿಕವರ್ ಆಗ್ಬಿಡುತ್ತೆ, ಆರಾಮ್ಸೆ ಈ ಗಾಡಿನ ದುಡಿಸ್ಬೋದು.
ಓಕೆ ಓಕೆ. ಸುಮಾರು ಜನ ಒಂದು 50 HP 60 HP ಟ್ರ್ಯಾಕ್ಟರ್ಗೆ ವೀಲ್ಸ್ಗಳನ್ನ ಅಟ್ಯಾಚ್ ಮಾಡಲು ಹೆದರ್ತಿರ್ತಾರೆ. ಯಾಕಂತ ಹೇಳಿದ್ರೆ ಗಾಡಿ ವೇಟ್ ಜಾಸ್ತಿ ಬರೋದ್ರಿಂದ ಕಂಫರ್ಟೇಬಲ್ ಆಗುತ್ತೋ ಇಲ್ವೋ ಅಂತ ಹೇಳಿ. ಸೊ ನೀವು ನೋಡ್ತಿರ್ಬೋದು, ಇಲ್ಲಿ ದಡಕ್ಲಿ ಬಂದರೂ ಕೂಡ ನಾನು ತೆಗ್ಗಲ್ಲಿ ಕೂಡ ಹಾಕ್ತಿದ್ದೇನೆ, ಯಾವುದೇ ರೀತಿಯ ಒಂದು ಬ್ಯಾಡ್ ಫೀಲ್ ಆಗ್ತಿಲ್ಲ, ಸ್ಮೂತಾಗಿ ಹೋಗ್ತಾ ಇದೆ ಗಾಡಿಗೆ.
ಸೊ ಕಂಪನಿಯ ಲೊಕೇಶನ್ ಬಂದ್ಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಕರೆಂಟ್ ಲೊಕೇಶನ್ ಕೂಡ ಕೊಟ್ಟಿರ್ತೇನೆ. ಹುಬ್ಬಳ್ಳಿಯ ತಾರಿಯಾಳ್ ಇಂಡಸ್ಟ್ರಿಯಲ್ ಎಸ್ಟೇಟ್ನಲ್ಲಿ ಬರುವಂತಹ ಶ್ರೀರಾಮ್ Agrotech ಕಂಪನಿ. ಸೊ ಡಿಸ್ಕ್ರಿಪ್ಷನಲ್ಲಿ ಕಂಪನಿಯ ಕರೆಂಟ್ ಲೊಕೇಶನ್ ಆಗಿರ್ಬೋದು, ಜೊತೆಗೆ ಸ್ಕ್ರೀನ್ ಮೇಲೆ ರಿಸೆಪ್ಷನ್ ನಂಬರ್ನ ಕೊಟ್ಟಿರ್ತೇನೆ. ಇದಕ್ಕೆ ನೀವು ಕಾಲ್ ಮಾಡೋ ಮುಖಾಂತರ ಮಾಹಿತಿಯನ್ನು ತಗೊಂಡು ಸೊ ಕಂಪ್ಲೀಟ್ ಆಗಿ ಕಂಪ್ನಿಗೆ ವಿಸಿಟ್ ಮಾಡಿ, ಟ್ರಯಲ್ ಮಾಡಿ, ನಿಮಗೆ 100% ಒಂದು ಪ್ರೈಸಲ್ಲಿ ಆಗಿರ್ಬೋದು, ಜೊತೆಗೆ ಪ್ರಾಡಕ್ಟ್ನಲ್ಲಿ ಆಗಿರ್ಬೋದು, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ ಇಲ್ಲಿರುವಂಥ ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ, ಸೊ ಮತ್ತೆ ಸಿಗೋಣ ಇನ್ನೊಂದು ಸ್ಪೆಷಲ್ Agriculture ವಿಡಿಯೋನೊಂದಿಗೆ. ನಮಸ್ಕಾರ.